Hi guys, welcome back to my vlog.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ನಮ್ ಜೊತೆ ಇದ್ದಾರೆ ಇವತ್ತು. ಗೈಸ್, ನಾವಿವಾಗ ಹೊರಗಡೆ ವ್ಲಾಗ್ ಅಲ್ಲಿ ನೋಡಿ, ಟ್ರಾಫಿಕ್ ಅಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೀವಿ. ಗೈಸ್, ಇವಾಗ ಗಾಡಿ ಪಾರ್ಕ್ ಮಾಡ್ಬಿಟ್ಟು ಹೋಗ್ತಾ ಇದೀವಿ. ಎಲ್ಲಿಗಂತ ಮುಂದೆ ತೋರಿಸ್ತೀವಿ. ಗೈಸ್, ನಾವಿರೋದು ವೆಗಾ ಸಿಟಿ ಮಾಲ್ ಹತ್ರ. ನಮ್ಮ ಹೊಟ್ಟೆ ಉರ್ಸಕ್ಕೆ ಮಾಡಿರ್ತಾರ ಅನ್ಸುತ್ತೆ ಇದೆಲ್ಲ. ನಮ್ಮಂತವ್ರ ಹೊಟ್ಟೆ ಉರ್ಸಕ್ಕೆ. ನಿರಂಜನ್ ಮತ್ತೆ ರಾಕೇಶ್ಗೆ ವೇಟಿಂಗ್. ಅವರು ಪಾರ್ಕಿಂಗ್ ಅಲ್ಲಿ ಗಾಡಿ ಹಾಕ್ಬಿಟ್ಟು ಬರಕ್ ಹೋಗಿದ್ದಾರೆ. This is my outfit. ಹೆಂಗಿದೆ? ಅದೇ ಮಾಲ್ ಬಂದು ಇದಂತೂ ಫಿಕ್ಸ್ ನಮ್ದು. ಮಿರರ್ ಮುಂದೆ ವಿಡಿಯೋ ಹುಡುಕ್ತಾ ಇದಾರೆ ನಮ್ಮನ್ನ. ರಾಕೇಶ್ ಮತ್ತೆ ಇಲ್ಲ ನೋಡು ಗೈಸ್.
ಸೋಮು, ನಾವು ತಕ್ಷಣ ಬರಲಿ.
ಹ್ಞೂ, ಅದೇ ಅಲ್ಲ, ನಾನು ಅಂದೆ ತಕ್ಷಣ ಬಾ. ಬಾ ತಕ್ಷಣ.
ಬರಲೇ.
ಬನ್ನಿ, ಒಂದ್ ಕ್ವಶನ್ ಕೇಳೋಣ ಅವ್ರಿಗೆ. ಏನಂದ್ರೆ, ನಿರಂಜನ್, ನಿರಂಜನ್, ಇವಾಗ ನಿನ್ಗೆ ಹುಡುಗಿ ಇದ್ರೆ ನಮ್ ಜೊತೆ ಬರ್ತಿದ್ದ?
No way.
ಬರಲ್ಲ.
ರಾಕಿ, ನೀನು? ಬರ್ತಿ. ಸುಹಾಸ್, ನೀನು?
ಇಲ್ಲ.
ನನ್ ಮಕ್ಳು ಯಾರು ಬರ್ತಿರ್ಲಿಲ್ಲ ಹುಡುಗಿರ್ ಇದ್ದಿದ್ರೆ. ಇಲ್ಲಿ ಯಾರಾದ್ರೂ ನಿನ್ಗೆ ಪ್ರಪೋಸ್ ಮಾಡಿದ್ರೆ ಏನ್ ಮಾಡ್ತೀಯ? ಹೇಳು ರಾಕೇಶ್. ಏನ್ ಮಾಡ್ತೀಯ? ಏನ್ ಮಾಡ್ತೀಯ ಪ್ರಪೋಸ್ ಮಾಡಿದ್ರೆ ಯಾರಾದ್ರೂ?
ಮಾಡ್ಲಿ, ಆಮೇಲೆ ನೋಡೋಣ.
ಒಟ್ಟಿಗೆ ಒಪ್ಕೋತೀಯಾ? ಮಾಡ್ಬೇಕು, ಮಾಡ್ಬೇಕು. ಏನೋ ಮಚ್ಚ, ಬೆಂಗಳೂರು ಅಲ್ಲಿಂದ ಇಲ್ಲಿಗೆ ಬಂದ್ಬಿಟ್ಟೆ.
ಸೋಮು, ನಾವ್ ಹೆಂಗಾಗೋದು ಗೊತ್ತಾ? ಪೆಂಗ್ವಿನ್ ಬೇರೆ ರೂಟಲ್ಲಿ ಹೋಗುತ್ತೆ, ನಾವು ಸಿಂಗಲ್ಸ್ ಬೇರೆ ರೂಟಲ್ಲಿ
ನಮ್ದೇ. ಏನ್ ಆರ್ಡರ್ ಮಾಡೋದಂತ ನೋಡ್ತಾ ಇದೀವಿ. ನೋಡೋಣ ಏನ್ ಆರ್ಡರ್. ಏನ್ ಪ್ಲಾನ್ಸ್ ವ್ಯಾಲೆಂಟೈನ್ಸ್ ಡೇಗೆ?
ನನ್ಗ ನನ್ ಗರ್ಲ್ ಫ್ರೆಂಡ್ ಕರೆದ್ಲು, ಬಟ್ ನಾನು ನಿಮ್ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ.
ಆದಷ್ಟು ಬೇಗ ನಿಜ ಆಗ್ಲಿ ಮಚ್ಚ.
ಬಂದು ಅಪ್ರೋಚ್ ಮಾಡಿದ್ರು, ಲುಕಿಂಗ್ ಗುಡ್ ಟುಡೇ ಅನ್ಸ್ತು.
ಫುಲ್ ಲುಕಿಂಗ್ ಗುಡ್ ನೀನಾ?
ನಾನ್ looking ಅವಳು ನನಗೆ ಹೇಳಿದ್ಲು.
ನೀನ್ ಅವಳಿಗೆ ಹೇಳ್ದ? ಹೌದಾ?
ನೀವ್ ಯಾವಾಗ ಬಿದ್ದಿದ್ ಕನ್ಸು? ನೆನ್ನೆ ಮೊನ್ನೆ?
ಇನ್ಸ್ಟಾ ರೀಲ್ಗೆ ಸಾಂಗ್ ಹುಡ್ಕೋದು, ಫುಡ್ ಮೆನುಲಿ ಫುಡ್ ಹುಡ್ಕೋದು ಎರಡು ಒಂದೇ. ನೀನು ಇಷ್ಟೊಂದು ಬ್ಯೂಟಿ ಮೇಂಟೈನ್ ಮಾಡಿದ್ಯಲ್ಲ, ಏನ್ ಸೀಕ್ರೆಟ್?
ಸ್ಕಿನ್
ರಿವೀಲ್ ಮಾಡ್ತೀಯಾ ಸ್ಕಿನ್ ಕೇರ್ ನಿಂದು?
ಸ್ಕಿನ್ ಕೇರಾ? ಮೈಸೂರ್ ಸ್ಯಾಂಡಲ್.
Surf Excel.
Rin bar.
Wheel powder ಹಾಕ್ಬಿಟ್ಟು ರಿನ್ ಸೋಪ್ ಹಾಕಿಸ್ತೀನಿ.
ಇವತ್ತು ಟ್ರೀಟ್ ಬಂದು ನಮ್ ರಾಕೇಶ್ ಡೇ. ನೋಡಿ, ಅವನೇ ಪೇ ಮಾಡಿರೋದು.
ಕಮಿಟ್ ಆಗಿರೋ ಖುಷಿಗೆ.
ಕಮಿಟ್ ಆಗಿರೋ ಖುಷಿಗೆ ಟ್ರೀಟ್ ಕೊಡ್ತು. ನಮ್ಮ ಆರ್ಡರ್ ರೆಡಿ ಆಗ್ತಿದೆ. ಬಂದ ಹಣ ಬಂದ ಹಣ ಬಂದ. Thank you Rakhi. Rakhi, thanks party ಕೊಡ್ಸಿದ್ಕೆ.
ವರ್ಸ್ಟಿಗೆ ವರ್ಸ್ಟ್ ಇದೆ ಏನೋ ಯಪ್ಪ. ಗೈಸ್, ಇದಂತೂ ಟ್ರೈ ಮಾಡಬೇಡಿ, ವರ್ಸ್ಟಿಗೆ ವರ್ಸ್ಟ್ ಇದೆ ಇದು.
ಐಸ್ ಇದೆ. ಗೈಸ್, ಏನಂದ್ರೆ ಎವ್ರಿ ವೀಕೆಂಡ್ ಹೆಂಗೆ ಇದ್ರು ಮೀಟ್ ಆಗ್ತಾ ಇರ್ತೀವಿ. ಸೊ ಅದಕ್ಕೆ ಒಂದು ಸೀರೀಸ್ ಸ್ಟಾರ್ಟ್ ಮಾಡೋಣ ಅನ್ಕೊಂಡಿದ್ವಿ ಯೂಟ್ಯೂಬ್ ಅಲ್ಲಿ ಬ್ಲಾಗ್ ತರ, ವಾರದ ಕತೆ ಓಮಿಸ್ ನ ಜೊತೆ ಅಂತ. ಸೊ ಸಪೋರ್ಟ್ ಮಾಡಿ ಎಲ್ಲರೂ. ಎಲ್ ನೋಡಿದ್ರು ಕಪಲ್ಸ್, ಎಲ್ ನೋಡಿದ್ರು ಕಪಲ್ಸ್.
Each person 400 ticket.
guys, Scary ಹೌಸ್ಗೆ ಹೋಗೋಣ ಅನ್ಕೊಂಡ್ವಿ, ಬಟ್ ನಮ್ಮ ಹತ್ರ ಒಂದು ಪಾಪು ಇದೆ, ಚಿಕ್ಕ ಮಗು, ಭಯ ಪಟ್ಟು ಬಿಡುತ್ತೆ ಅಂತ
Scary house ಏನು?
ಹೋಗಿದೀವಿ, ಬಟ್
College scary house, college scary house.
ಇವಾಗ ಹೇಳಿದ್ದೆಲ್ಲ ಜಸ್ಟ್ ಫನ್ಗೆ. ಅವನೇನ್ 18+ ಆಗಿಲ್ಲ ಅಂತಲ್ಲ, ಸುಮ್ನೆ ಫನ್. ಗೈಸ್, ನನ್ನ ಮುಂದೆ ಕಳ್ಸಿ ಎಲ್ಲ ಹೊರಟಾಗ ಎಲ್ಲ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ, ಬಚ್ಚಿಟ್ಕೊಂಡವ್ರು ನನ್ ಮಕ್ಳು.
ಸುಹಾಸ್ ಬಾಯ್ಲಿ.
Few moments later.
Guys, mall ಎಲ್ಲ ನೋಡಿ ಸುತ್ತಾಡಿದ್ದಾಯ್ತು.
ಹಲೋ.
ಗೋಯಿಂಗ್ ನಾವು ಹೋಗಿ ಕಾಫಿ ಕುಡ್ಕೊಂಡು ಮನೆಗೆ ಹೋಗ್ಬೇಕು.
ಗಾಡಿ ಮಂಡೇನಾ ಇದನ್ನ ಇನ್ನೊಂದ್ ಮಾಡ್ಬೋದು, ಬಟ್ ಅದಕ್ಕೆ ಸ್ವಲ್ಪ ಎಫರ್ಟ್ಸ್ ಜಾಸ್ತಿ ಆಗ್ತದೆ.
ಏನು?
ಇವಾಗ ಇವನು, ನೀನು ಒಂದ್ ಫೀಲ್ಡ್ ಅಲ್ಲಿ ಫುಲ್ ಎಕ್ಸ್ಪರ್ಟ್ ಆಗಿರ್ತೀಯ, VLSI. ಇವನ್ ಫುಲ್ ಸಾಫ್ಟ್ವೇರ್ ಬಗ್ಗೆ ಫುಲ್ ತಿಳ್ಕೊಂಡಿರ್ತೀಯ, II ಬಗ್ಗೆ ಅದು ಇದು. ನೀನ್ ಸೋಷಿಯಲ್ ಮೀಡಿಯಾ, ನಾನು full embedded system designing full ಕಲ್ತಿರ್ತೀನಿ.
ಸೋಷಿಯಲ್ ಮೀಡಿಯಾ. ನಾಲ್ಕು embedded system.
ಅವಾಗ ನಾನು ಆರಾಮಾಗಿ ಮಾಡ್ಬೋದು.
ನಾಲ್ಕು ಜನ ಸೇರಿ
ನೋಡಿ, ಎಂಬೆಡೆಡ್ ಸಿಸ್ಟಮ್ ಅಲ್ಲಿ ಚಿಪ್, ಆ ಡಿವೈಸ್ ಗೆ
ನಮ್ಮ
ಮೀಡಿಯಾ
ಇವನ್ ಮಾರ್ಕೆಟಿಂಗ್ ಮಾಡ್ಕೊತಾರೆ. ಬಟ್ ಒಂದ್ ವರ್ಷ ಕಲಿಯಕ್ಕೆ ಟೈಮ್ ಬೇಕು.
ಕಷ್ಟಪಡ್ಬೇಕು. ಸೊ ಇವತ್ತಿಗಿಷ್ಟೇ ಮುಗೀತು. ಎಲ್ಲ ಮಾತಾಡಿ ಒಂದ್ ವಾರದಿಂದ ಮೀಟ್ ಆಗಿರ್ಲಿಲ್ಲ. ಏನೇನ್ ಮಾಡಿದ್ವಿ ಒಂದ್ ವಾರ ಎಲ್ಲ ಮಾತಾಡ್ಕೊಂಡು ಮುಗೀತು ಇವತ್ತು ಒಂದೇ. ಇವತ್ತಿಗಿಷ್ಟೇ, ಮತ್ತೆ ಸಿಗುವ, ಬಾಯ್ ಬಾಯ್. ಇದೇ ತರ ವಿಡಿಯೋಸ್ಗಾಗಿ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಾಯ್ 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 ಬಾಯ್.
Bye.
Like ಮಾಡಿ.
ಇಷ್ಟ ಆದ್ರೆ ಲೈಕ್ ಮಾಡಿ.